ಅದೇ ಸಂದರ್ಭದಲ್ಲಿ ವಿಪಕ್ಷವಾಗಿ ಕೆಲಸ ಮಾಡಬೇಕಿರುವಂತಹ ಬಿಜೆಪಿಯಲ್ಲೇ ಗೊಂದಲ, ಜೆ ಡಿ ಎಸ್ ಅಲ್ಲೇ ಗೊಂದಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾತನಾಡ್ತಾ ಹೋಗ್ತೀನಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಜೆ ಡಿ ಎಸ್ನ ವಕ್ತಾರರಾಗಿರುವಂತಹ ಮಹೇಶ್ ಅವರು, ಇನ್ನು ಕಾಂಗ್ರೆಸ್ನ ಮುಖಂಡರಾಗಿರುವಂಥ ಆದಿನಾರಾಯಣ ಅವರು ಇರ್ತಾರೆ, ಬಿಜೆಪಿ ವಕ್ತಾರರಾಗಿರುವಂಥ ಶಿವರಾಜ್ ಕುಮಾರ್ ಅವರು ಕೂಡ ಅವರು ನಮ್ಮ ಜೊತೆಲಿ ಇರ್ತಾರೆ. ನೋಡಿ, for a change B J P ವಕ್ತಾರರಿಂದಲೇ ಶುರು ಮಾಡ್ತೀನಿ ಇವತ್ತು. ಸರ್, ಎರಡು ವರ್ಷ ಆಲ್ಮೋಸ್ಟ್ ನೀವು ವಿಪಕ್ಷವಾಗಿ ಎರಡು ವರ್ಷ ತಗೊಳ್ಳೋಣ. ಬಟ್ ಈ ಎರಡು ವರ್ಷದಲ್ಲಿ ರಚನಾತ್ಮಕವಾಗಿ ಟೀಕೆ ಅನ್ನೋದಕ್ಕಿಂತ, ಸರ್ಕಾರದ ವಿರುದ್ಧ ನೀವು ಏನು ಹೋರಾಟ ಮಾಡಿದ್ರಿ ಅನ್ನೋದಕ್ಕಿಂತ ಒಂದು ಪದೇ ಪದೇ ಒಂದು ಹೇಳಿಕೆ ಮುನ್ನೆಲೆಗೆ ಬರುತ್ತೆ, ಸರ್ಕಾರ ಪತನ ಆಗುತ್ತೆ, ಸರ್ಕಾರ ಪತನ ಆಗುತ್ತೆ ಅಂತ. ಯಾಕೆ ನಿಮ್ಮ ಆ ಹೇಳಿಕೆಗಳಿಗೆ ಯಾಕೆ ಬೇಕು ನಿಮಗೆ? ಸರ್ಕಾರ ಪತನ ಆಗಲಿಕ್ಕೆ ಪ್ರಾಕ್ಟಿಕಲಿ ಸಾಧ್ಯನಾ? ಬರೀ ಸರ್ಕಾರ ಪತನ ಪತನ ಅನ್ನೋದು ಬಿಟ್ಟು ಬೇರೆ ಯಾಕೆ ಮಾತಾಡಲ್ಲ, ಯಾಕೆ?
ನೋಡಿ, ಈ ಸರ್ಕಾರ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ಅಸಮರ್ಥ ಸರ್ಕಾರ.
ಹ್ಞೂ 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 ಹ್ಞೂ
ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ಕಾಂಗ್ರೆಸ್ನಲ್ಲೇ ಎರಡು ಟೀಮ್ ಇದೆ.
ಹ್ಞೂ
ಒಂದು ಸಿದ್ದರಾಮಯ್ಯನವ್ರ ಕಾಂಗ್ರೆಸ್, ಇನ್ನೊಂದು ಡಿ ಕೆ ಶಿವಕುಮಾರ್ನವ್ರ ಕಾಂಗ್ರೆಸ್.
ಹ್ಞೂ
ಎರಡು ಕಾಂಗ್ ಎರಡೂ ಬಣದವರು ಅಧಿಕಾರವನ್ನು ಹಿಡಿಯೋದಕ್ಕೋಸ್ಕರ ಅವರವರೇ ಜಗಳಕ್ಕೆ ಬಿದ್ದಿದ್ದಾರೆ.
ಹ್ಞೂ ಹ್ಞೂ
ಈ ಸರ್ಕಾರ ಅಧಿಕಾರಕ್ಕೆ ಏನು ಗ್ಯಾರಂಟಿ ಹೇಳಿ ಅಧಿಕಾರಕ್ಕೆ ಬಂದರೋ, ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಒಂದಲ್ಲ ಒಂದು ಹಗರಣಗಳು, ಒಂದಲ್ಲ ಒಂದು ತಪ್ಪು ನಡವಳಿಕೆಗಳು, ಒಂದಲ್ಲ ಒಂದು ಅನೇಕ ಅಶಿಸ್ತಿನಿಂದ ಈ ಸರ್ಕಾರ ಕೂಡಿದೆ.
ಹ್ಞೂ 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 ಹ್ಞೂ
ಇವತ್ತು ರಣದೀಪ್ ಸಿಂಗ್ ಸುರ್ಜೇವಾಲ ಕರ್ನಾಟಕಕ್ಕೆ ಯಾಕೆ ಬಂದಿದ್ದಾರೆ?
ಹ್ಞೂ
ಸಿದ್ದರಾಮಯ್ಯನವರು ಮೈಸೂರಲ್ಲಿ ಹೇಳಿ ನಾವು ಇಬ್ಬರು ಬಂಡೆ ರೀತಿ ಇರ್ತೀವಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂಡೆ ರೀತಿ ಇರೋದಲ್ಲ, ಇದೊಂದು ಬುರುಡೆ ಬಿಡ್ಕೊಂಡು ಓಡಾಡ್ತಿರೋ ಸರ್ಕಾರ.
ಹ್ಞೂ
ನೀವು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಬಾಡಿ ಲ್ಯಾಂಗ್ವೇಜ್ನ ನೋಡಿ, ಸಿದ್ದರಾಮಯ್ಯನವ್ರ ಮೇಲೂ ಕೈ ಎತ್ತುತ್ತಾ ಇದ್ರು ಕೂಡ, ಸಿದ್ದರಾಮಯ್ಯನವ್ರು ಕೈ ಎತ್ತುತ್ತಿದ್ರು ಕೂಡ ಡಿ ಕೆ ಶಿವಕುಮಾರ್ ಮುಗುಳ್ನಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಆರ್ ಅಶೋಕ್ ಅವರು ಹೇಳಿರೋದು ಸತ್ಯ ಇದೆ.
ಹ್ಞೂ
ಈ ಸರ್ಕಾರಕ್ಕೆ ಇನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರ ಸರ್ಕಾರ ಬಿದ್ದೇ ಬೀಳುತ್ತೆ.
ಹ್ಞೂ
ಈ ಸರ್ಕಾರಕ್ಕೆ ಈ ಈ ನಾಡಿನ ಜನರ ಶಾಪ ತಗಲಿದೆ.
ಹ್ಞೂ ಅಲ್ಲ, ಓಕೆ ಓಕೆ ನೀವು ಹೇಳ್ತಾ ಇರುವಂಥದ್ದು ಸರ್ಕಾರ ಪತನ.
ಆ ಕಾರಣಕ್ಕಾಗಿ
ನಾನು ಪ್ರಶ್ನೆ ಇರುವಂಥದ್ದು ಇದನ್ನೇ, ನೀವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನೀವು ವಿಪಕ್ಷವಾಗಿ ವಿಪಕ್ಷ ಕೆಲಸ ಮಾಡಿ, ಅದ್ಯಾಕೆ ಸರ್ಕಾರ ಪತನವಾಗಲಿ ಸರ್ಕಾರ ಪತನವಾಗಲಿ ಅಂತ ಭವಿಷ್ಯ ಯಾಕೆ ನೋಡ್ತೀರಿ? ನಿಮ್ಮಲ್ಲಿ ಏನಾದರೂ ಸರ್ಕಾರದಲ್ಲಿ ಸಮಸ್ಯೆ ಕಾಣಿಸಿದ್ರೆ ಟೀಕೆ ಮಾಡಿ, ರಚನಾತ್ಮಕ ಟೀಕೆ ಮಾಡಿ, ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ. ಅದನ್ನೆಲ್ಲ ಬಿಟ್ಟು ಸರ್ಕಾರ ಪತನ ಆಗಲಿ ಸರ್ಕಾರ ಪತನ ಆಗಲಿ ಅಂತ ಹೇಳಿದ್ರೆ ಏನು ಅರ್ಥ ಅದಕ್ಕೆ?
ಸರ್ಕಾರ ಪ
ಒಂದು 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 ಆಯಿತು, ಸರ್ಕಾರ ಪತನ ಆಗುತ್ತೆ ನಾಳೆ ಬೆಳಿಗ್ಗೆ, what next? B J P ಅಧಿಕಾರ ರಚನೆ ಮಾಡುತ್ತಾ? ಈ ರೀತಿಯ ಹೇಳಿಕೆಗಳು ಯಾಕೆ ಅಂತ ಪ್ರಶ್ನೆ ಇರುವಂಥದ್ದು.
ಸರ್ಕಾರ ಪತನ ಆಗಲಿ ಅಂತ ಕಾಯ್ತಿರೋದು ಬಿ ಜೆ ಪಿಯವರಲ್ಲ, ಈ ನಾಡಿನ ಜನ.
ಮತ್ತೆ ಓಕೆ
ಈ ನಾಡಿನ ಜನದ ಜನರ ಆಶಯಕ್ಕೋಸ್ಕರ, ಈ ಈ ರಾಜ್ಯದ ಅಳಿವು ಉಳಿವು, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಈ ಅಸಮರ್ಥ ಸರ್ಕಾರ ಇವತ್ತು ಪತನ ಆಗೋ ಪತನ ಆಗಬೇಕಾಗಿದೆ ಅನ್ನೋದು ಜನರ ಆಶಯ.
ಹ್ಞೂ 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 ಹ್ಞೂ
ನೋಡಿ, ಇವತ್ತು ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ರಾ
ಅಲ್ಲ, ಜ ನೀವು ಸರ್ಕಾರ ಪತನ ಆಗಲಿ ಅಂತ ಐದು ವರ್ಷ ಟೈಮ್ ಇದೆ ಸರ್. ಈಗ ಜನರೇನು ರೀಕಾಲ್ ಮಾಡ್ಲಿಕ್ಕಾಗುತ್ತಾ?
ರಿಕಾಲ್ ಮಾಡ್ಲಿಕ್ಕಾಗಲ್ಲ.
ಹ್ಞೂ
ಆದರೆ ಈ ಸರ್ಕಾರ ತೊಲಗಿದ್ರೆ ಸಾಕು ಅನ್ನೋ ಸ್ಥಿತಿಗೆ ಈ ನಾಡಿನ ಜನ ಬಂದು ತಲುಪಿದ್ದಾರೆ.
ಓಕೆ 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 ಆಯ್ತು, ಮಾತಾಡ್ತೀನಿ.
ಈ
ಆದಿನಾರಾಯಣ್ ಸರ್, ನಿಮ್ಮದು ಅಸಮರ್ಥ ಸರ್ಕಾರ, ಜನರು ಕೇಳ್ತಾ ಇದ್ದಾರೆ ನಿಮ್ಮ ಸರ್ಕಾರ ಪತನ ಆಗಬೇಕು ಅಂತ ಹೇಳಿ. ಆಯಿತು, ಆ ಜನರನ್ನ ಜನರ ಮಾತು ಬೇರೆ, ಬಟ್ ಬಿ ಜೆ ಪಿ ನಾಯಕರ ಆರೋಪಗಳನ್ನೇ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಅಸಮರ್ಥ ಸರ್ಕಾರ ಅದು ಕಂಪ್ಲೀಟ್ ಆಗಿ ನಿಮ್ಮದು ಓಕೆ ಫಸ್ಟ್ ನಂಬರು. ಆ ಇದನ್ನೆಲ್ಲ ಅರ್ಥ ಅಸಮರ್ಥ ಸರ್ಕಾರ ಅದೆಲ್ಲ ಬೇರೆ ಇಟ್ಟರೆ ನಿಮ್ಮಲ್ಲೂ ಕೂಡ ಸಾಕಷ್ಟು ಗೊಂದಲಗಳಿವೆ. ಸರ್ಕಾರ ಅಂತ ಹೇಳಿದ ಮೇಲೆ ಇಡೀ ಇತಿಹಾಸದಲ್ಲಿ ನಿಮಗೆ ನೈಂಟೀಸ್ ಆದ ನಂತರ ಆಲ್ಮೋಸ್ಟ್ ನೂರ ಮೂವತ್ತಾರು, ಈಗ ನಿಮ್ಮ ಕೆಪಾಸಿಟಿ ಇರುವಂಥದ್ದು ನೂರ ಮೂವತ್ತೆಂಟು, ಸುಭದ್ರವಾಗಿರ್ಬೇಕಂತ ಸರ್ಕಾರ. ಪದೇ ಪದೇ ಕಾ ಶಾಸಕರು ಹೊರಗಡೆ ಬರ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ, ನಮ್ಮ ಸರ್ಕಾರದಲ್ಲಿ ಅದಾಗಿಲ್ಲ ಇದಾಗಿಲ್ಲ, ಸಚಿವರನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿಬಿಟ್ಟು ಏನಾಗ್ತಾ ಇದೆ ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ ಮತ್ತು ಸರ್ಕಾರದಲ್ಲಿ?
ನಾನು ಏನು ಈ ಮೈತ್ರಿ ಪಕ್ಷದ ಇಬ್ಬರು ನಾಯಕರಿಗೆ ಹೇಳ್ತೀನಿ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಏನು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಲಿ ಆಗಿದ್ರು, ಆ ಟೈಮಲ್ಲೂ ಈ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಇದೇ ಬುಡ ಬಿಟ್ಕೊ ಬಂದಿದ್ದು. ಇವತ್ತು ಬಿದ್ದೋಗುತ್ತೆ, ನಾಳೆ ಬಿದ್ದೋಗುತ್ತೆ ಸರ್ಕಾರ.
ಹ್ಞೂ
ಸಿದ್ದರಾಮಯ್ಯನವರು ಯಶಸ್ವಿಯಾಗಿ ಐದು ವರ್ಷ ಪೂರೈಸಿಟ್ರು.
ಹ್ಞೂ
ಇದೇ ರೀತಿ ಈಗ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದಲೂ ಬರೀ ಮೂರು ತಿಂಗಳಿರುತ್ತೆ, ಆರು ತಿಂಗಳಂದು ಇರುತ್ತೆ ಅಂತಂದರು ಯಾರು ಮೈತ್ರಿ ಪಕ್ಷದವರು.
ಹ್ಞೂ
ಸರ್, ಎರಡು ವರ್ಷ ಒಂದು ತಿಂಗಳಾಗೋಯ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬಂತು, ಇವತ್ತು ಜೂನ್ ಮೂವತ್ತು. ಯಶಸ್ವಿಯಾಗಿ ಒಂದು ಎರಡು ಎರಡು ವರ್ಷ ಒಂದು ತಿಂಗಳು ಎರಡು ದಿನ ಆಗೋಯ್ತು. ಯಾವುದೇ ರೀತಿಯ ಗೊಂದಲ ಇಲ್ಲ. ಅಧಿಕಾರ ಪಕ್ಷ ಶಾಸಕರ ಅನುದಾನ ಕೇಳೋದು ಇಲ್ಲ ಇನ್ನೊಂದು ಅಧಿಕಾರ ಕೇಳೋದು ಮತ್ತೊಂದು ಕೇಳೋದು ಸಹಜ ಸರ್. ಒಂದು ಮನೇಲಿ ಒಂದು ಕುಟುಂಬದಲ್ಲಿ ಒಂದು ನಾಲ್ಕು ಜನ ಇದ್ರೇ ಸಣ್ಣ ಪುಟ್ಟ ಕಲಹ ಬರುತ್ತೆ.
ಹ್ಞೂ ಹ್ಞೂ.
ಒಂದು ರಾಷ್ಟ್ರೀಯ ಪಕ್ಷ ಅಂದಮೇಲೆ ಒಂದು ಸಣ್ಣ ಪುಟ್ಟ ಕಲಹ ಇದ್ದೇ ಇರುತ್ತೆ ಸರ್.